ನಮಸ್ಕಾರ ಸ್ನೇಹಿತರೆ, ಫಾರೆಸ್ಟ್ ಹಲವಾರು ಯುವ ಪ್ರತಿಭೆಗಳು, ಪ್ರತಿಭಾವಂತ ಕಲಾವಿದರು ನಟಿಸಿರುವಂತಹ ಚಿತ್ರ ಫಾರೆಸ್ಟ್. ಇದೊಂದು ವಿಭಿನ್ನ ಕಥಾಂತರದ ಚಿತ್ರ ಅಂತ ಅನಿಸ್ತಾ ಇದೆ. ಈಗಾಗಲೇ ಬಹಳಷ್ಟು ಉತ್ತಮ ರೀತಿಯಲ್ಲಿ ಪ್ರಚಾರ ಕೂಡ ಮಾಡಿಕೊಂಡಿದ್ದಾರೆ ಚಿತ್ರದ ತಂಡದವರು. ಚಿತ್ರದ ಟ್ರೇಲರ್ ಎಲ್ಲ ನೋಡಿದಾಗ ಒಂದು ವಿಭಿನ್ನತೆ ಇದೆ, ಸಸ್ಪೆನ್ಸ್ ಇದೆ, ಥ್ರಿಲ್ಲರ್ ಇದೆ, ಹಾಗೇನೆ ಒಂದು ಹಾಸ್ಯ ಕೂಡ ಮಿಶ್ರಿತವಾಗಿದೆ ಅಂತ ಅನಿಸ್ತಾ ಇದೆ. ಚಿತ್ರ 24 ಜನವರಿ 2025ಕ್ಕೆ ಬಿಡುಗಡೆ ಆಗ್ತಾ ಇದೆ. ಪ್ರೇಕ್ಷಕರ ಪ್ರೋತ್ಸಾಹ ಚಿತ್ರಕ್ಕೆ ಸಿಗಲಿ, ಚಿತ್ರ ಯಶಸ್ವಿ ಆಗಲಿ ಅಂತ ನಮ್ಮ ಕಡೆಯಿಂದ ಚಿತ್ರಕ್ಕೆ ಶುಭವನ್ನ ಹಾರೈಸ್ತಾ ಇದ್ದೀವಿ. All the best to Forest Kannada feature film. ವಿಭಿನ್ನ ಕಥಾಹಂದರ ಇರುವಂತ ಚಿತ್ರ ಜನರಿಗೆ ತುಂಬಾನೇ ಇಷ್ಟ ಆಗ್ಬೋದು ಅಂತ ನಮ್ಮ ಒಂದು ಅನಿಸಿಕೆ. ಯಾಕಂತ ಹೇಳಿದ್ರೆ ಟ್ರೇಲರ್ ಎಲ್ಲ ನೋಡಿದಾಗ ಒಂದು ವಿಭಿನ್ನತೆಯನ್ನ ಕಾಯ್ಕೊಂಡಿದೆ ಚಿತ್ರತಂಡ, ಹಾಗೇನೆ ಉತ್ತಮ ರೀತಿಯಲ್ಲಿ ಪ್ರಚಾರ ಕೂಡ ಮಾಡಿದೆ ಅಂತಾನೆ ಹೇಳಬಹುದು. ಚಿತ್ರತಂಡಕ್ಕೆ ಶುಭವಾಗಲಿ, ಚಿತ್ರ ಗೆಲ್ಲಲಿ ಅಂತ ನಮ್ಮ ಕಡೆಯಿಂದ ಚಿತ್ರಕ್ಕೆ ಶುಭವನ್ನ ಹಾರೈಸ್ತಾ ಇದ್ದೀವಿ. All the best to Forest Kannada feature film. Thank you.